ರಾಜ್ಯ ಸರ್ಕಾರದ ಬೆಲೆ ಏರಿಕೆಯಿಂದ ಬಡವರು, ಮಧ್ಯಮ ವರ್ಗದವರು ಹಾಗೂ ಜನಸಾಮಾನ್ಯರು ಜೀವನ ನಡೆಸುವುದು ತುಂಬಾ ಕಷ್ಟವಾಗುತ್ತಿದೆ. 2 ವರ್ಷಗಳ ಹಿಂದೆ ಅಧಿಕಾರಕ್ಕೆ ಬಂದಿರುವ ಕಾಂಗ್ರೆಸ್ ಸರ್ಕಾರ ಜನಸಾಮಾನ್ಯರಿಗೆ ಸುಳ್ಳು ಆಶ್ವಾಸನೆಗಳನ್ನು ಕೊಟ್ಟು ಜನರ ನಂಬಿಕೆಗೆ ದ್ರೋಹ ಮಾಡುವ ಮೂಲಕ ತೊಘಲಕ್ ಸರ್ಕಾರದಂತೆ ಆಳ್ವಿಕೆ ಮಾಡುತ್ತಿದೆ ಎಂದು ಆಮ್ ಆದ್ಮಿ ಪಕ್ಷದ ರಾಜ್ಯ ರೈತ ಮೋರ್ಚಾ ಕಾರ್ಯದರ್ಶಿ ಹೇಮಂತ್ ಕುಮಾರ್ ಎಂಎಸ್ ತಿಳಿಸಿದರು.
ಏನಿವತ್ತು ಇಡೀ ರಾಜ್ಯಾದ್ಯಂತ ಕಾಂಗ್ರೆಸ್ ಬಿಟ್ಟು ಉಳಿದ ಎಲ್ಲ ಪಕ್ಷಗಳು ಸಹ ಕಾಂಗ್ರೆಸ್ ಪಕ್ಷದ ದುರಾಡಳಿತ, ಬೆಲೆ ಏರಿಕೆ ಮತ್ತು ಭ್ರಷ್ಟಾಚಾರ ಇವುಗಳ ವಿರುದ್ಧ ಎಲ್ಲ ಪಕ್ಷಗಳು ಸಾಮಾನ್ಯವಾಗಿ ಜನಾಂದೋಲನ ಹಮ್ಮಿಕೊಂಡಿದ್ದಾವೆ. ಅದೇ ರೀತಿ ನಮ್ಮ ಆಮ್ ಆದ್ಮಿ ಪಾರ್ಟಿಯು ರಾಜ್ಯಾದ್ಯಂತ ಬೆಲೆ ಏರಿಕೆ ವಿರುದ್ಧ ಜನಜಾಗೃತಿ ಅಭಿಯಾನವನ್ನು ಏಪ್ರಿಲ್ ತಿಂಗಳಲ್ಲಿ ಹಮ್ಮಿಕೊಂಡಿದ್ದೀವಿ. ಪ್ರತಿಯೊಂದು ಜಿಲ್ಲೆಯಲ್ಲೂ ಒಂದೊಂದು ಸಭೆ ಮಾಡುವ ಮುಖಾಂತರ ಜನಗಳಲ್ಲಿ ಏನು ಈ ಬೆಲೆ ಏರಿಕೆ ಜನಸಾಮಾನ್ಯರಿಗೆ ತೊಂದರೆ ಆಗ್ತಾ ಇದೆಯೋ ಆ ವಿಚಾರದ ಬಗ್ಗೆ ಜನಗಳಲ್ಲಿ ಅರಿವು ಮೂಡಿಸುವ ಮುಖಾಂತರ ಹಾಗೂ ಜನಗಳಿಗೆ ಏನು ತೊಂದರೆ ಆಗ್ತಾ ಇದೆ ಅದ್ರ ಬಗ್ಗೆ ಸರ್ಕಾರಕ್ಕೆ ಕಿಂಚಿತ್ತು ಯೋಚನೆ ಇಲ್ಲದೆ ಇರೋದು ತುಂಬಾ ಬೇಜಾರದ ಸಂಗತಿ. ಈ ದೃಷ್ಟಿಯಿಂದ ಜನಗಳ ಕಷ್ಟ ಮತ್ತು ಅವರಿಗೆ ಜೀವನ ಮಾಡಲಿಕ್ಕೆ ತೊಂದರೆ ಆಗುತ್ತಿರುವುದನ್ನು ಅರಿತು ನಾವು ಇವತ್ತು ರಾಜ್ಯಾದ್ಯಂತ ಜನಜಾಗೃತಿ ಅಭಿಯಾನವನ್ನು ಹಮ್ಮಿಕೊಂಡಿದ್ದೀವಿ. ಇದು ತಕ್ಷಣದಿಂದಲೇ ರಾಜ್ಯ ಸರ್ಕಾರ ಇದ್ರ ಬಗ್ಗೆ ಕಾಳಜಿ ವಹಿಸಿ ಜನಸಾಮಾನ್ಯರಿಗೆ ತೊಂದರೆ ಆಗದ ರೀತಿಯಲ್ಲಿ ಬೆಲೆ ಏರಿಕೆಯನ್ನು ಕಡಿಮೆ ಮಾಡಬೇಕು ಮತ್ತು ಮಾಡದೇ ಇದ್ದಲ್ಲಿ ನಾವು ಉಗ್ರ ಹೋರಾಟವನ್ನು ಮಾಡ್ತೇವೆ ಅಂತೇಳಿ ಈ ಮುಖಾಂತರ ನಿಮ್ಮಲ್ಲಿ ನಾವು ಹೇಳ್ತಿದ್ದೀವಿ.
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸುಮಾರು ಒಂದು ತಿಂಗಳಿನಲ್ಲಿ ಬಸ್ಸಿನ ದರ, ಮೆಟ್ರೋ, ಹಾಲು ಮೊಸರಿನ ದರ, ಡೀಸೆಲ್ ದರ ಹೀಗೆ ದಿನನಿತ್ಯದ ವಸ್ತುಗಳ ಬೆಲೆ ಏರಿಕೆಯಿಂದ ಬಡವರು, ಜನಸಾಮಾನ್ಯರು ತತ್ತರಿಸಿದ್ದಾರೆ. ಈ ಬೆಲೆ ಏರಿಕೆಯನ್ನ ಖಂಡಿಸಿ ಆಮ್ ಆದ್ಮಿ ಪಕ್ಷವು ಏಪ್ರಿಲ್ ತಿಂಗಳಿನಿಂದ ಜನಜಾಗೃತಿ ಅಭಿಯಾನವನ್ನು ಹಮ್ಮಿಕೊಂಡಿದ್ದು ರಾಜ್ಯಾದ್ಯಂತ ಉಗ್ರ ಹೋರಾಟ ಮಾಡಲಿದೆ ಎಂದರು.
ಏನಿವತ್ತು ಈ ತಿಂಗಳಲ್ಲಿ ಆಗಿರ್ತಕ್ಕಂಥ ಬೆಲೆ ಏರಿಕೆ, ಮೆಟ್ರೋ, ಬಸ್ ದರ, ಡೀಸೆಲ್ ದರ, ಹಾಲು ಮತ್ತು ಮೊಸರಿನ ದರ, ಹೀಗೆ ಹಲವಾರು ಹಲವಾರು ದಿನನಿತ್ಯದ ಆಗು ಹೋಗುಗಳ ಏನು ಜೀವನ ಮಾಡಲಿಕ್ಕೆ ಬೇಕಾಗಿತ್ತು ಅಂಥ ವಸ್ತುಗಳನ್ನೇ ಇವತ್ತು ಬೆಲೆ ಏರಿಕೆಯಿಂದ ಜನರು ಮೂರೊತ್ತು ಊಟ ಮಾಡೋಕ್ಕೂ ಕಷ್ಟ, ಹಿಂದು ಮುಂದೆ ನೋಡುವಂಥ ಅವ್ಯವಸ್ಥೆ ಇವತ್ತು ಈ ರಾಜ್ಯ ಸರ್ಕಾರ ತಂದಿಟ್ಟಿದೆ. ಈ ತೊಗಲಕ್ ಸರ್ಕಾರ, ಈ ಭ್ರಷ್ಟ ಸರ್ಕಾರನ ತೊಲಗಿಸ್ಬೇಕು ಅನ್ನೋದೇ ನಮ್ಮ ಆಮ್ ಆದ್ಮಿ ಪಾರ್ಟಿ ಜನಾಂದೋಲನದ ಅಭಿಪ್ರಾಯ. ಅದೇ ರೀತಿ ಕೇಂದ್ರ ಸರ್ಕಾರವೂ ಸಹ ಇದ್ರ ಬಗ್ಗೆ ಕಿಂಚಿತ್ತು ಕಾಳಜಿಯನ್ನು ವಹಿಸ್ತಾ ಇಲ್ಲ. ಅವ್ರದ್ದೇ ಆದ ರೀತಿಯಲ್ಲಿ ಅವ್ರ ಹೇಳಿಕೆ ಏನು, ಅವರು ಹಿಂದೆ ಅಧಿಕಾರಕ್ಕೆ ಬರ್ಬೇಕಾದ್ರೆ ಏನು ಮಾಡಬೇಕು ನಮ್ಮ ಭಾರತದಲ್ಲಿ ಅಂತ ಅವರ ಅಜೆಂಡಾ ಏನಿದೆ ಅದನ್ನು ಮಾತ್ರ ಹೆಚ್ಚು ಒತ್ತು ಕೊಡ್ತಾ ಇರೋ ಹೊರತು ಜನಸಾಮಾನ್ಯರ ಬಗ್ಗೆ ಅವರಿಗೂ ಸಹ ಕಿಂಚಿತ್ತೂ ಕಾಳಜಿ ಇಲ್ಲ. ಆದ್ದರಿಂದ ನಮ್ಮ ಆಮ್ ಆದ್ಮಿ ಪಾರ್ಟಿಯ ನಮ್ಮ ಸಂಚಾಲಕರಾದಂತಹ ಅರವಿಂದ್ ಕೇಜ್ರಿವಾಲ್ ಈ ವಾರದ ಹಿಂದೆ ಒಂದು ಸಭೆ ಕರೆದು, ಮುಖ್ಯ ರಾಷ್ಟ್ರದ ನಾಯಕರನ್ನ ಸಭೆ ಕರೆದು ಜನಗಳಲ್ಲಿ ಈ ಬೆಲೆ ಏರಿಕೆ ಬಿಸಿಯನ್ನ ಯಾವ ರೀತಿ ಆಗಿದೆ ಅನ್ನೋದ್ರ ಬಗ್ಗೆ ಚರ್ಚೆ ಮಾಡಿ ಎಲ್ಲ ರಾಜ್ಯಗಳಲ್ಲೂ ಜನಾಂದೋಲನ ಸಭೆ ಮಾಡಬೇಕು ಅಂತೇಳಿ ಕರೆ ಕೊಟ್ಟಿದ್ರಿಂದ ಪ್ರತಿ ರಾಜ್ಯದಲ್ಲೂ ಈ ಜಲಾಂದೋಲನ ಸಭೆಯನ್ನು ನಾವು ಮಾಡ್ತಾ ಇದ್ದೀವಿ. ಅದೇ ರೀತಿ ಚಿಕ್ಕಮಗಳೂರಲ್ಲಿ ಯಾವುದೇ ಅಭಿವೃದ್ಧಿ ಕಾರ್ಯಗಳು ಆಗ್ತಾ ಇಲ್ಲ. ನೀವು ನೋಡಿ, ಯಾವ ಟೌನ್ ಒಳಗೆ ಹೋದ್ರೆ main road, MG road, IG road ಬಿಟ್ಟರೆ ಉಳಿದ ವಾರ್ಡ್ಗಳಲ್ಲಿ ಹೋದರೆ ಗುಂಡಿ ಕೆಸರುಗಳ ಮಯವಾಗಿದೆ. ಯಾವುದೇ ಪಾರ್ಕಲ್ಲಿ ಹೋಗಿ ಗಿಡ ಗುಂಡೆಗಳ ಓಡಾಡಂಗಿಲ್ಲ. ವಾಕಿಂಗ್ ಪಾರ್ಕ್ ಅಂತಾರೆ, ಆ ಪಾರ್ಕಲ್ಲಿ ಗಿಡ ಗಂಡೆಗಳ ಮತ್ತು ದನ ಕರುಗಳ ಅಡ್ಡೆ ಆಗಿದೆ. ಆ ದೃಷ್ಟಿಯಿಂದ ನಾನು ಶಾಸಕರಲ್ಲಿ ವಿನಂತಿ ಮಾಡ್ಕೊಂತ ಇರೋದು ಏನಿವತ್ತು ನಮ್ಮ ಗ್ರಾಮಾಂತರ ಬಸ್ ಸ್ಟ್ಯಾಂಡ್ ನೀವು ನೋಡ್ಬೋದು, ಬೇಕಾದ್ರೆ ಹೋಗಿ ನಾವು ವಿಡಿಯೋ ತಗೊಂಡಿದ್ದು ಅದು ತಂದಿಲ್ಲ, ಎಲ್ಲ ಗುಂಡಿ ಬಸ್ರಾಗಿದೆ. ಎಲ್ಲರೂ ಒಂದು 2 ಇಂಚು ಮಳೆ, ಇನ್ನೊಂದು 2-3 ದಿವಸ ಮಳೆ ಬಂದರೆ ಅದರೊಳಗೆ ಜನ ಬಸ್ಗಳು ಓಡಾಡೋದಿರಲಿ, ಜನಗಳು ಓಡಾಡೋದೇ ಕಷ್ಟ ಆಗಿದೆ. ಕಳೆದ ಸಾರಿನೂ ಒಂದು ತಿಂಗಳು ಬಂದ್ ಮಾಡಿದ್ರು, ಜನ ಓಡಾಡೋದು ಬೇಡ, ಇದು ಓಡಾಡೋಕ್ಕೆ ತೊಂದರೆ ಆಗುತ್ತೆ ಅಂತೇಳಿ. ಆದರೂ ಸಹ ಇಲ್ಲಿ ತನಕಲೂ ಅದ್ರ ಬಗ್ಗೆ ಯಾವುದೇ ಕಾಳಜಿನೂ ಶಾಸಕರಾಗಲಿ ಜಿಲ್ಲಾಧಿಕಾರಿಗಳಾಗಲಿ ಕಾಳಜಿ ವಹಿಸಿಲ್ಲ. ಅದೇ ರೀತಿ ಏನು ನಮ್ಮ ಕೆರೆ ಏರಿ, ನಮ್ಮ ಹೃದಯ ಭಾಗದಲ್ಲಿರ್ತಕ್ಕಂಥ ಬಸವನಹಳ್ಳಿ ಕೆರೆ ಏರಿ ಮೇಲೆ ಸುಮಾರು ಒಂದು ವರ್ಷದಿಂದಲೂ ನಾವು ಅಲ್ಲಿ ಸ್ಟ್ರೀಟ್ ಲೈಟ್ ವ್ಯವಸ್ಥೆ ಮಾಡಿ ಭಾರಿ ಅಪಘಾತಗಳು ಆಗ್ತಾ ಇದ್ದಾವೆ, ಜನಸಾಮಾನ್ಯರು ನೈಟ್ ಓಡಾಡೋಕ್ಕೆ ತೊಂದರೆ ಆಗ್ತಾ ಇದೆ. ಹಾಕಿಂತೇಳಿ ಎಷ್ಟು ಸರಿ ಮನವಿ ಕೊಟ್ಟರು ಸಹ ಶಾಸಕರಾಗಲಿ DC ಅವರಾಗಲಿ ಅದ್ರ ಕಡೆ ಜಾಗೃತಿ ವಹಿಸ್ತಾ ಇಲ್ಲ. ಮುಂದಿನ ದಿನಗಳಲ್ಲಿ ತುಂಬ ತೊಂದರೆ ಆಗುವಂಥ ವೆಹಿಕಲ್ಗಳು ಓಡಾಟ ಭಾರಿ ಆಗಿದೆ. ಅಲ್ಲಿ ಸುಮಾರು ದಿನಕ್ಕೆ ಸಾವಿರಾರು ವೆಹಿಕಲ್ಗಳು ಅಲ್ಲಿ ಓಡಾಡ್ತಿರ್ತವೆ. ನೈಟ್ ವಾಕ್ ಬರೋಕ್ಕೆ ಕಷ್ಟ ಆಗ್ತಾ ಇದೆ, 8 ಗಂಟೆ ಮೇಲೆ ಬರಕ್ಲಿಕ್ಕೆ ಆಗ್ತಾ ಇಲ್ಲ. ಆ ದೃಷ್ಟಿ ಇಟ್ಕೊಂಡು ನಾವು ಈ ಶಾಸಕರಲ್ಲಿ ಆಗ್ರಹ ಮಾಡ್ತಿದ್ವಿ, ತತ್ಕ್ಷಣ ಇನ್ನೊಂದು ತಿಂಗಳಲ್ಲಿ ಆ ಲೈಟಿನ ವ್ಯವಸ್ಥೆ ಮಾಡಲೇಬೇಕು. ಮಾಡಲಿಲ್ಲ ಅಂದರೆ ನಾವು ಜಿಲ್ಲಾಧಿಕಾರಿಗಳ ಮುಂದೆ, ಕಚೇರಿ ಮುಂದೆ ಅಮರಣಾಂತ ಉಪವಾಸ ಸತ್ಯಾಗ್ರಹ ಕೂರ್ತೀವಿ ಅಂತೇಳಿ ಈ ಮುಖಾಂತರ, ನಿಮ್ಮ ಮುಖಾಂತರ ನಾವು ಅವ್ರಿಗೆ ತಿಳಿಸ್ಲಿಕ್ಕೆ ಇಷ್ಟಪಡ್ತಾ ಇದ್ದೀವಿ.
ಸುದ್ದಿಗೋಷ್ಠಿಯಲ್ಲಿ ಪ್ರಧಾನ ಕಾರ್ಯದರ್ಶಿ ಆಂತೋಣಿ, ಎಸ್ಸಿ ಎಸ್ಟಿ ಘಟಕದ ಅಧ್ಯಕ್ಷ ಪ್ರಭು, ಸಂಘಟನಾ ಕಾರ್ಯದರ್ಶಿ ರಂಗನಾಥ್, ಅಲ್ಪಸಂಖ್ಯಾತ ಘಟಕದ ಜಿಲ್ಲಾ ಮುಖಂಡ ವಸೀಂ ಪಾಷಾ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.